ನಮಸ್ಕಾರ ಸ್ನೇಹಿತರೆ, Gayatri Hobbies ಚಾನಲ್ಗೆ ನಿಮಗೆಲ್ಲ ಸ್ವಾಗತ. ನಾವಿವಾಗ ಒಸಾಕಾಕೋದಲ್ಲಿ ಇದ್ದೀವಿ, ರೈಲ್ವೆ ಸ್ಟೇಷನಲ್ಲಿ. ಇಲ್ಲಿಂದ ಒಸಾಕ ಅಕ್ವೇರಿಯಮಿಗೆ ಹೋಗಬೇಕು ನಾವು. ಅದಕ್ಕೋಸ್ಕರ ಟಿಕೆಟ್ ತಗೊಳ್ತಾ ಇದ್ದೀವಿ ಈಗ ಹೋಗೋದಿಕ್ಕೆ ಅಂಥೇಳಿ. ನೋಡಿ, ಇಲ್ಲಿ ಒಬ್ಬರಿಗೆ ತ್ರೀ ಸಿಕ್ಸ್ಟಿ ಅನ್ನ ಆಗುತ್ತೆ. ಇದೊಂದು ಟ್ರೈನ್ ನೆಕ್ಸ್ಟ್
ಹೌದು.
ಮಳೆಗೆ ಬತ್ತಿದ್ದಂಗೆ ಟ್ರೈನ್ ಟ್ರೈನಲ್ಲಿ ಬಂದ್ರೆ ಒಂದಂದ್ರೆ ರಾಶಿ ನಡೆಯೋ.
ಅಷ್ಟೇನಿಲ್ಲ, ಒಂದ್ ಸ್ವಲ್ಪ ಅಷ್ಟೇ.
ಸ್ಟೆಪ್ಸ್ ಹತ್ತಿ ಸ್ಟೆಪ್ಸ್ ಇಳಿದು ಅಲ್ಲಿ ಇಲ್ಲಿ ಓಡಾಡ್ತಾರೆ. ಟ್ರೈನೇ ಚಲೋ ಆಗ್ತದೆ ಆ್ಯಕ್ಚುಲಿ.
ಟ್ರೈನಲ್ಲಿ ಒಳ್ಳೆ ಮಜಾ.
ಎಷ್ಟು ಜನ ಇರ್ತಾರೆ, ಹೊಸ ಹೊಸ ಜನ ಸಿಗ್ತಾರೆ.
ನಿಮ್ಗೆ ಆರಾಮ್ಸೆ ಮಾತಾಡಿ ಗೀತಾಡೆಲ್ಲ ಮಾಡಿದ್ರೆ.
ಎಲ್ಲ ಡ್ರೆಸ್ ನೋಡಿದ್ರು ಹೆಂಗೆ ಡ್ರೆಸ್ ಹಾಕಿರ್ತಾರಲ್ಲ, ಡ್ರೆಸ್ ನೋಡ್ಬೇಕು. ಮತ್ತೆ ಯಾವ್ಯಾವ ಸ್ಟೇಷನ್ ಬರ್ತವಲ್ಲೆಲ್ಲ ಅಲ್ಲಿ ಬರ್ತಾ ಹೋಗ್ಬೋದು ನೋಡ್ಬೇಕು. ಯಾವ್ಯಾವ ನಮೂನಿ ಟ್ರೈನ್ ಇದೆ ಇಲ್ಲಿ.
ಅದು ಒಂದೊಂದ್ ಜಾಗಕ್ಕೆ ಹೋಗ್ತದೆ, ಅಲ್ಲಲ್ಲಿ.
ಇದು ಮೋಸ್ಟ್ಲಿ ನ್ಯೂಸ್ ನ್ಯೂಸ್ ಆಗಿದೆ.
ನಾವಿವಾಗ ಇಕೋಮಾ ಸ್ಟೇಷನ್ಗೆ ಬಂದ್ವಿ. ಇನ್ನು ಇನ್ನೊಂದು ಟ್ರೈನ್ ಚೇಂಜ್ ಮಾಡಬೇಕು ಅಕ್ವೇರಿಯಂ ಹೋಗೋದಕ್ಕೆ. ಈ ವೆಂಡಿಂಗ್ ಮಷಿನ್ ಕಂಡ ತಕ್ಷಣ ಯಾವುದಾದ್ರೂ ಒಂದು ಜ್ಯೂಸ್ ಬಾಟ್ಲ್ ತಗೊಳ್ಳೇಬೇಕು.
ಜ್ಯೂಸ್ ಅಲ್ಲ, ನೀರು.
ಈಗ ನೀರು ಬಾಟ್ಲಾ ಇಲ್ಲಿ ನೋಡಿ, ಡಿಫ್ರೆಂಟ್ ಡಿಫ್ರೆಂಟ್ ಟೈಪ್ ಟ್ರೈನ್ಗಳು ನೋಡ್ಬೋದು. ಮತ್ತೆ ಟಿಕೆಟ್ ತಗೊಂಡು ಬಂದ್ವಿ. ನೆಕ್ಸ್ಟ್ ಇವಾಗ ನಾವು
ಒಸಾಕಾಕೋ ಒಸಾಕಾಕೋ ಸ್ಟೇಷನ್.
ಅಕ್ವೇರಿಯಮಿಗೆಲ್ಲ ಹೋಗ್ತಾ ಇರೋದು ಈಗ. ಆರುಷಿ ಡ್ಯಾನ್ಸ್ ಮಾಡಿ ಮಾಡಿ ಇತ್ತಪ್ಪ.
ಕ್ಲೋಸ್ ಆಗಿದ್ರೆ ಸಾಕು, ಟಿಕೆಟ್ ಸಿಕ್ಕಿದ್ರೆ ಸಾಕು ಅನ್ಕೊಂಡಿದ್ದೆ ನಾನು. ಸ್ವಲ್ಪ ಲೇಟ್ ಆಯ್ತು.
ಎಂಟು ಗಂಟೆವರೆಗೆ ಇರ್ತದೆ.
ಅದೇ ಕೆಲವೊಂದ್ಸತಿ ಫುಲ್ ಆಗಿ ಹೋಗ್ತಾರೆ. ಅವತ್ತು ನಾವು ಶಿಬುಯಾ ಸ್ಕೈಗೆ ಹೋದಾಗ ಹಂಗೆ ಆಗಿತ್ತು. ಇಲ್ಲಿ ಅಲ್ಲೇ ಟಿಕೆಟ್ ತಗೊಳ್ಳ ಕಡೆ ನಾವು ಗೂಗಲಲ್ಲಿ ಸರ್ಚ್ ಮಾಡಿದೆ. ರಿಸರ್ವೇಶನ್ ಏನು ಬೇಕಾಗ್ತಿಲ್ಲ ಹೇಳಿ.
ಅದು ಶಿಬುಯಾ ಸ್ಕೈಯಲ್ಲೂ ಅಲ್ಲೇ ತಗೊಂಬ ಇತ್ತು, ಆದರೆ ಅದು ಫುಲ್ ಆಗೋಯ್ತು. ಕಡೆಗೆ ಹೇಳಿದ್ವಲ್ಲ ಒಬ್ಬರಿಗೆ ಎಷ್ಟು ಹೇಳ್ದವು, ಒಬ್ರಿಗೆ ಅಷ್ಟೆಲ್ಲ ಕೊಟ್ಕ ಒಪ್ಪಂತ ಅಂತ ಹೇಳಿ ಬಿಟ್ಟ.
ಸಿಕ್ಸ್ ತೌಸಂಡ್ ಏನ್.
ಈಗ ನಂಗೆ ಒಪ್ಪದಿದೆ ಟ್ರೈನ್.
ಒಂದೊಂದ್ರದ್ದು ಮಜ ಮಜಾ ಇರ್ತದೆ.
ಬೇರೆ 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 ಥರ ಟ್ರೈನ್.
ಎಲ್ಲ ಇರಬೇಕು, ಕುತ್ಕೊಂಡ್ಬಿಡುವ ಪಟ್ನೆ ಆರುಷಿ. ಒಬ್ಬ ಬರ್ಲಿ ಬಾ.
ಬೇರೆ ಬೇರೆ ಒಳಗಡೆ ಸೀಟು ಚೇಂಜ್ ಇತ್ತು ಎಲ್ಲ ಟ್ರೈನಲ್ಲೂ.
ಎಸ್.
ಡಿಫ್ರೆಂಟ್ ಇದೆ.
ಯಾಸ್.
ಅಕ್ಕ ಎಷ್ಟು ಟ್ರೈನ್ ಎಷ್ಟು ಸ್ಟೇಷನ್ ದಾಟಾಳ್ದಾಗ ನೋಡ್ಕೊ ಹೋಯ್ತು. ಒಂದೊಂದು ಟ್ರೈನ್ ಒಂದೊಂದು ಥರ ಐತಿ. ಎಷ್ಟನೇ ನಲ್ವತ್ತು ನಿಮಿಷನ? ಎಷ್ಟನೇ ಸ್ಟೇಷನು?
C eleven.
夢洲行きです。次は新錦、
Bye bye.
ಇದು ಸುರಂಗದ ಮಾರ್ಗದಲ್ಲಿ ಹೋಗ್ತಾ ಇದ್ದು, ಅದಕ್ಕೆ ಕತ್ಲೆ ಕತ್ಲೆ.
ಈ ಟ್ರೈನಲ್ಲಿ ಫ್ರೀ ವೈಫೈ ಇದೆ.
ಹೌದಾ? ನನ್ನ ಮೊಬೈಲಲ್ಲಿ ಎಷ್ಟು ಬದಿ ವೈಫೈ ಇದ್ದಾನ. ಹೋಟೆಲು, ಟ್ರೈನು, ಎಲ್ಲೆಲ್ಲಿ ಸಿಗ್ತಲ್ಲೆಲ್ಲ ಅಸಾಶಿಯೋಬಾಶಿ, ಅಸಾಶಿಯೋಬಾಶಿ ನೆಕ್ಸ್ಟ್ ನಂಗೆ ಇಳಿಯೋದೆ ನೆಕ್ಸ್ಟ್ ಸ್ಟೇಷನ್ ಒಸಾಕ.
ನೆಕ್ಸ್ಟ್ ನಂಗೊಳ್ದೆ.
ಹೆಸರೆಷ್ಟು ಮಜಾ ಇದ್ದು ನೋಡಿ, ಒಸಾಕ.
ಇಲ್ಲ ಇಲ್ಲ.
ಈಗ ನಾವು ಒಸಾಕಕ್ಕೋ ರೈಲ್ವೆ ಸ್ಟೇಷನ್ಗೆ ಬಂದಿದ್ದಾಯ್ತು. ಈಗ ಇಲ್ಲಿಂದ ಅಕ್ವೇರಿಯಮಿಗೆ ಹೋಗ್ಬೇಕು. ಇಲ್ಲಿ ಡಿಫ್ರೆಂಟ್ ಡಿಫ್ರೆಂಟ್ ಟೈಪ್ ಹೂವು ಸಿಗತ್ತೆ ನೋಡೋದಿಕ್ ಮಾತ್ರ.
ಫೆರಸ್ ವೀಲ್ ಅದು.
ಅವ್ ಅಲ್ಲಿಂದ ಇಲ್ಲಿವರೆಗೂ ಕಾಣ್ತಾ.
ಹಾ, ಇದೇ ನಮ್ಗಳ ಹೋಟೆಲಿಂದ ಕಾಣಿಸ್ತಿದ್ದು.
ನಮ್ಗೆ ದೊಡ್ಡಾಕಿದ್ದು
ಸಿಕ್ಕಾಪಟ್ಟೆ ದೊಡ್ಡದು.
ಜಾಯಿಂಟ್ ವೀಲ್ ಇದ್ದಾರೆ.
ಮೇಲ್ ಕುತ್ಕೊಂಡ್ರೆ ಗಾಳಿ ಚಳಿ, ಇವಾಗ ಮೊದ್ಲೇ ಚಳಿ.
ಇದು ರಾಶಿ ದೊಡ್ಡ ಜಾಯಿಂಟ್ ವೀಲ್ ಕಾಣಂಗೆ.
ಮೊದ್ಲೇ ಚಳಿ, ಮಳೆ ಬೇರೆ ಬರ್ತಾ ಇದ್ದು, ಗಡ
ಇಪ್ಪತ್ತು ಕೋಟಕ ಬರ.
ಮೇಲ್ಗಡೆ
ಗಡ ಗಡ.
ಇದು ರಾಶಿ ದೊಡ್ಡ ಜಾಯಿಂಟ್ ವೀಲ್.
ಬನ್ನಿ.
ಈ ಮನೆಲ್ಲ ನೋಡಿ ಎಷ್ಟು ಚಂದ ಇದ್ದೋಳಿ ಹರ್ಷಿ. ಎಷ್ಟು ದೊಡ್ಡ ಕ್ರೂಸ್ ನೋಡು,
ಜಾಯಿಂಟ್ ವೀಲ್ ಕೂತ್ಕೊಂಡು
ಸಿಕ್ಕಾಪಟ್ಟೆ ದೊಡ್ಡದ್ದು. ಮನೆ ತರಾನೇ ಇದ್ದಕ್ಕೋದು,
ಅಯ್ಯಪ್ಪ,
ಹೆಂಗ್ ಹೋಗ್ದೆ ಹೆಂಗೆ?
ಮನೆ ತರಾನೇ ಇದ್ದು.
ಅಲ್ಲಿ ಲೆಗೋ ಲ್ಯಾಂಡ್ ಇದು ಲೆಗೋ ಇಂದನೇ ಆಗ್ತದೆ.
ಲೆಗೋಲ್ಯಾಂಡಿಗೆ ಹೋಗಿ ಎಂತ ಮಾಡುತ್ತೆ
ನಿಂತಿದ್ದು ಒಂದು ಫೋಟೋ ತೆಕ್ಕ.
ಲೆಗೋ
ಇಲ್ಲಿ ನೋಡ ಹರ್ಷಿ, ಲೆಗೋಲ್ಯಾಂಡ್ ಡಿಸ್ಕವರಿ ಸೆಂಟರ್ ಇದ್ದು. ಹರ್ಷಿ, ಲೆಗೋಲ್ಯಾಂಡ್ ಡಿಸ್ಕವರಿ ಸೆಂಟರ್. ಆರುಷಿಗೆ ಇಲ್ಲಿ ಹೋಗ್ಬೇಕಂತ ತುಂಬಾ ಆಸೆ ಮಾಡ್ಕೊಂಡು ಕೂತಿದ್ದಾಳೆ. ಆದ್ರೆ ಇವಾಗ ನಮ್ಗೆ ಅಕ್ವೇರಿಯಮಿಗೆ ಹೋಗ್ಬೇಕು.
ಲಂಡನ್ ಅಲ್ಲೂ ಇತ್ತು ಇದು.
ಹೌದು, ಲಂಡನ್
ನಂಗೆ ಹೋಯ್ದೆ ಇಲ್ಲ. ಯಪ್ಪ, ಎಷ್ಟು ಮಸ್ತ್ ಕಾಣ್ತು.
ಏನ್ ಚಂದ ಇದ್ದು.
ನಾವಿವಾಗ ಹೋಗ್ತಾ ಇರೋದು ಕಯುಕನ್ ಒಸಾಕಾ ಅಕ್ವೇರಿಯಂ. ಇದು one of the world's largest aquarium ಅಂತಲೇ ಹೇಳ್ತಾರೆ. ಇದರಲ್ಲಿ ಪೆಸಿಫಿಕ್ ಓಷನ್ ಟ್ಯಾಂಕ್ ಅಂತ ಒಂದು ಸೆಗ್ಮೆಂಟ್ ಇದೆ. ಇದು ಇದಕ್ಕಾಗೆ ತುಂಬ ಫೇಮಸ್. ಯಾಕೆಂದರೆ ಈ ಜಾಗದಲ್ಲಿ ವೇಲ್ ಶಾರ್ಕ್ ಅನ್ನೋ ಏನೋ ಒಂದು ಫಿಶ್ ಅಂತ ಹೇಳ್ಬೋದು, ಅದು ಇದೆ ಆ್ಯಂಡ್ ತುಂಬ ದೊಡ್ಡದಾಗಿದೆ. ಇದಕ್ಕಾಗೆ ಈ ಅಕ್ವೇರಿಯಂ ಏನಿದೆ ತುಂಬ ಫೇಮಸ್ ಆಗಿರೋದು.
ಇಲ್ಲಿ ನೋಡಿ, ದೊಡ್ಡ ಕ್ರೂಸ್ ಇದೆ. ಕ್ರೂಸ್ ಟೈಮ್ ಆಗುತ್ತಾ?
ನಾವು ಬೆಳಗ್ಗೆ ಬೇಗನೆ ಹೋದ್ರೆ ಆಗ್ತಿರ್ತಿಲ್ಲ.
ಇಲ್ಲಿ ಒಬ್ಬರಿಗೆ ಎರಡು ಸಾವಿರದ ಏಳ್ನೂರು yen, two thousand seven hundred yen ಅಡಲ್ಟಿಗೆ.
ನಾವು ಹೊರಡಲೇ ಲೇಟ್. ಹೌದು, ಟಿಕೆಟ್ ಎಲ್ಲ ನೀನೇ
ಚಿಕ್ಕವ್ರಿಗೆ ಕಿಡ್ಸಿಗೆ ತೌಸಂಡ್ ಏಯ್ಟ್ ಹಂಡ್ರೆಡ್. ದೊಡ್ಡ ಅಕ್ವೇರಿಯಂ.
ಒಳಗ್ ಗೊತ್ತಿದ್ದಂಗೆ ಮೀನದ ವಾಸನೆ.
ಮೀನಿದ್ಮೇಲೆ ವಾಸನೆ ಇರ್ತದೆ ಅಲ್ದ. ಒಸಾಕ ಅಕ್ವೇರಿಯಂ ಇದು, ತುಂಬ ದೊಡ್ಡ ಅಕ್ವೇರಿಯಂ ಇದು. ಕ್ವೀನ್ ಎಲಿಜಬೆತ್ ಕ್ರೂಸ್ ಇದು. ಇದು ಬಾವಲಕ್ಕಿ ಥರನೇ ಇದ್ದು
ಹ್ಮ್
ಅದ್ರ ಇಲ್ಲದೆ ಇಲ್ಲಿ
ನೋಡಿ. ಇಲ್ಲೊಂದು ಕೂತ್ಕೊಂಡಿದ್ದು ಕೆಳಗಡೆ, ಅಲ್ಲೊಂದು ಮಲ್ಕೊಂಡಿದ್ದು
ಅದೇ ಅಲ್ಲೂ ಮಲ್ಕೊಂಡಿತ್ತು.
ಅವ್ರು ನೀರಲ್ಲೇ ಸ್ಲೀಪ್ ಮಾಡ್ತಾರೆ.
ಅದು ಫೈಂಡಿಂಗ್ ನೀಮೋದಲ್ಲಿ ಒಂದಿದ್ದಲ್ಲ.
ಸಣ್ಣದು.
ಫೈಂಡಿಂಗ್ ನೀಮೋ, ಇದು ನೀಮೋ.
ಹ್ಮ್
ನೀಮೋ ಅಲ್ಲ, ಇನ್ನೊಂದು ನೀಮೋನೇ.
ಮತ್ತೆ
ನೋಡು, ಸಣ್ಣ ಬ್ಲೂ ಕಲರ್ ಫಿಶ್.
ಇಲ್ಲೆರಡು ಮಲ್ಕೊಂಡಿಕ್ಕಿದೆ ಇದು. ಇದೆಲ್ಲ ಬಾಲಕಿ ಥರನೇ ಇದು ನೋಡಲು.
ಅಲ್ಲೂ ಒಂದು ನೋಡು, ಅಲ್ಲೂ ಮೂಲೆಯಲ್ಲಿ ಮಲ್ಕೊಂಡಿತ್ತು. ಇಲ್ಲೊಂದಿದ್ದು ಅಲ್ಲಿ. ಅಲ್ಲೂ ಇತ್ತು. ಇಲ್ಲಿ ಎರಡು, ಅಲ್ಲಿ ಎರಡು, ಅಲ್ಲಿ ಒಂದು.
ಅದು ಅದು ಎರಡು ಬೇರೆ ತರ, ಇದು ಬೇರೆ ತರ. ಬೇರೆ.
ಎಷ್ಟು ಕ್ಯೂಟ್ ಇತ್ತು.
ಅಲ್ಲೊಂದಿದ್ದು ಅಲ್ಲಿ ಅಲ್ಲಿ ಓಡಾಡ್ತಾ
ಕೆಳಗಿದ್ದಾವತ್ತು ಇಲ್ಲ ಅಷ್ಟೇ.
ಎಷ್ಟು ಕ್ಯೂಟ್ ಇತ್ತು.
ಓಹ್,
ಎಷ್ಟು ಚಲೋ ಸ್ವಿಮ್ ಮಾಡ್ತಿದ್ದು. ಇನ್ನೊಂದು ಬಂತು ಅಲ್ಲಿ.
ಆರಾಮ್.
ನೋಡು, ಎರಡೆರಡು.
ಎರಡು ಹೋದ. ಅಕ್ಕ ಬ್ರೀತ್ ಮಾಡೋದು ಗೊತ್ತಾ ಕೆಳಗೆ?
ಹಾ, ಇಲ್ಲೊಂದಿದೆ ನೋಡು.
ಸ್ಟಂಟ್ ಮಾಡ್ತಿದ್ದು ಇದು.
ವಿಡಿಯೋ ಮಾಡ್ತಿದ್ದಾಳೆ, ಎಲ್ಲ ಮಾಡ್ತಾ ತೋರಿಸ್ತಿದ್ದ.
ಹಾಯ್.
ಓ, ಕಾಲು ನೋಡಿ, ಪುಟಾಣಿ ಕಾಲು.
ನಂಗೆ ಮುಟ್ಟ ಅನ್ಸ್ತು ಅದು, ನಾನೇ ಮುಟ್ಟಲ್ಲ ಆಗ್ತಿಲ್ಲ. ಗ್ಲಾಸ್ ಇದ್ದು ಕಚ್ತಲ್ಲಿ ಅದು.
ಏನ್ ಚಂದ ಹೋಗುತ್ತೆ.
ಕಚ್ತಾನ.
ಮತ್ತೆ ಮತ್ತೆ ಮತ್ತೆ
ಏನ್ ಒಳ ಸ್ಕ್ವಿರಲ್ ತರ
ಇಬ್ರು ಒಟ್ಟೊಟ್ಟಿಗೆ ಬರ್ತಾ ಇದ್ದ.
ಆಡ್ತಿದ್ದ, ಶೋ ತೋರಿಸ್ತಿದ್ದ ಅವಾಗ.
ನೋಡಿ, ಹೀಗೆ ಹೀಗೆ ನಡೀತದೆ. ಹ್ಞೂ, ಪ್ಯಾರಾಶೂಟ್ ತರ ಕಾಣುತ್ತೆ.
ಹತ್ರಕ್ಕೆ ಬಂದ್ಬಿಡ್ತಾನ.
ಅಲ್ಲ ನೋಡು, ಅಲ್ಲೊಂದಿತ್ತು.
ಕೂಗ್ತಿದ್ದ
ಮಾತಾಡ್ತೀನಿ.
ಅದೇ
ಮೀಸೆ ಹೆಂಗಿದೆ ನೋಡಿ, ಶೋ ತೋರಿಸ್ತಿದ್ದು.
ಮತ್ತೊಂದಿದ್ದು ಅಲ್ಲಿ ಕೆಳಗೆ.
ಇಲ್ಲ, ಅದು ಅಲ್ಲಿ ಹೋಗಿದ್ದು. ಇದೆ ಇದೇ ಅಕ್ವಾಟಿಕ್ ಅನಿಮಲ್ಸ್ ಬಂದ್ಬಿಡ್ತು ನೋಡಿ. ಎಲ್ಲ ಅನಿಮಲ್ಸ್ ಬರ್ತವೆ.
ಅದು ಮುಖನೇ ತೋರಿಸಿದ್ದಿಲ್ಲ.
ಅಲ್ಲ ನೋಡು, ಅಲ್ಲಿ ಕಡೆಗೆ ಇದು ಅಲ್ಲಿ
ಗ್ರೀನ್ ಕಲರ್. ಹ್ಮ್.
ಈ ಫಿಶ್ ನೂರ ಇಪ್ಪತ್ತಾಗಿರ್ತದೆ.
ನೂ ಇನ್ನೂರು ಮೇಲೆ ಆಗಿದ್ರು, ನೂರು ಮೇಲೆ ಅಂತೂ ಆಯ್ತು ಪಕ್ಕ ಅದು ಕೆಜಿ.
ಸುಮ್ಮನೆ ಕುತ್ಕೊಂಡಿಕ್ಕಿದ್ದು.
ಹಂಗ ಅದು ಬದುಕಿದ್ದು. ಓ, ಆಮೇಲೆ ರಾಶಿ ಇದು ಆಗ್ತದೆ.
ಆಮೇಲೆ ರಾಶಿ ವರ್ಷ ಬದಕು.
ರಾಶಿ ವರ್ಷ ಐನೂರು ಆರ್ನೂರು.
ಅದಕ್ಕೆ ಲೈಫ್ ರಾಶಿ ಸ್ಲೋ ಆಗಿ ನಡೀತದೆ. ಇಲ್ಲ ನೋಡಿ, ಫೈಂಡಿಂಗ್ ನೀಮೋ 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 ಇದ್ದ ಇಲ್ಲಿ, ನೀಮೋ ತಂದಿಕ್ಕಿದ. ಇದು ಎಂತ ಹಾವು ಇದು? ಎಂತ ಇರ್ತದೆ?
ಎಂತ ಹೊಸ ಸ್ನಾನ ಇದ್ದದ್ದು ಇದ್ರೊಳಗೆ.
ಅದು ಮುಖ ಮುಚ್ಕೊಂಡಿದ್ದು.
ಈ ಸಣ್ಣ ಸಣ್ಣದಂತೂ ಹಾವು ಥರ ನೋಡಿ, ಹೆಡೆ ಎತ್ತು ಒಳಗೆ ಹೋಗುತ್ತೆ.
ಇದು pallid surgeon ಹ್ಯಾಪಿಟಸ್.
ಇದ್ಯಾ ಇದು ಫೈಂಡಿಂಗ್ ನಿಮ್ಮಲ್ಲಿ ಇತ್ತು ಅಲ್ಲ.
ಪ್ಯಾಲೆಟ್ ಸರ್ಜನ್ ಫಿಶ್. ಹಾ, ಕಲರ್ ನೋಡಿ ಎಷ್ಟು ಚಂದ ಇದ್ದೊಳೆ ಇರೋದು.
ಎಸ್.
ಸ್ಪಾಟೆಡ್ ಸಿ ಹಾರ್ಸ್ ಇದು. Giant spider crab.
ಅಷ್ಟು ದೊಡ್ಡ ದೊಡ್ಡದಿದೆ ನೋಡು.
ಸ್ಪೈಡರ್ ಥರನೇ.
ಹಲೋ ಅಕ್ಕ, ಅದ್ರ ಗಿಲ್ಸು.
ಹ್ಮ್.
ಅಮ್ಮ, ಇದ್ರ ಗಿಲ್ಸ್ ನೋಡೆ.
ಹ್ಮ್.
ನೈವಿಯಸ್ ಎಲ್ಲ ಕಲ್ತ್ಕೊಬಿಟ್ಟೆ ಇಲ್ಲ.
ಹೆಂಗೆ ಓಪನ್ ಮಾಡ್ತು.
ಅಪ್ಪ,
ಅರೆ ಭಾರಿ ಮಸ್ತ್ ಸೂಪರ್.
ಇದು ಸಂಡಾಸು.
ಛತ್ರಿ ಬಿಚ್ಚದಂಗೆ ಬಿಚ್ಚುತ್ತಲ್ಲ ನೋಡು, ಅದು ಛತ್ರಿ ಬಿಚ್ಚದಂಗೆ ಬಿಚ್ಚುತ್ತ ಮಾಡ್ತದೆ.
ಅಕ್ಕ ಹೋಪದಂಗೆ.
ಬೌ ಬೌ ಬೌ.
ನೋಡು ಹೆಂಗಿದ್ದೋಳಿ.
ಮೇಲೆಲ್ಲ ಫುಲ್ ಆ ಥರ
ಇದಕ್ಕೆ ಫೈವ್ ಡಿಗ್ರಿ ರೋಡ ಈ ಮೀನಕ್ಕೆ.
ಅಯ್ಯೋ, ಫೈವ್ ಡಿಗ್ರಿ.
ಆ ಚಳಿ.
ಕೆಲವೆಲ್ಲ ಎ ಸಿ ಎಲ್ಲ ಹಾಕಿಟ್ಟಿದೆ, ಅಲ್ಲಿ ಒಳಗೂ ಚಳಿ ಮಾಡಿಡ್ತು.
ಇಲ್ಲೇ ಈಗ ಹನ್ನೆರಡು ಡಿಗ್ರಿ ಇತ್ತು.
ಏ ತಿಂತದೆ ಮಳ್ಳು. ಛೀ, ನೋಡುವುದೇ.
ಹಂಗೆಲ್ಲ ಮಾಡೋಣ. ಈ ಕಡೆ ಬಾ. ಇಲ್ಲಿ ಕ್ರಾಬ್ ಇದ್ದಲ್ಲಿ ಗ್ರೀನ್ ಸಿ ಅರ್ಚಿನ್ ಅರ್ಶಿ ನೋಡು ಬೇಗ.
ಎಂತದೆ ಅದು?
Green sea
green C urchin
ಅರ್ಶನ್.
ಅದೆಲ್ಲ ಈಲಿದ್ದು ಅಲ್ಲಿ. ಇವಾಗ ನೆಕ್ಸ್ಟ್ ಇದಕ್ಕೊಪ್ಪ. ಇದು ಗ್ರೀನ್ ಸಿ ಟರ್ಟಲ್ ಅನ್ನ ಎಂಥದ್ದು ಹಿಡಿದಾಗ ಅದಿಷ್ಟು ಪ್ಲಾಸ್ಟಿಕ್ ತಿಂದಿತ್ತಡ one month full ಅದನ್ನ ಎಕ್ಸ್ಕ್ರೀಟ್ ಮಾಡದ್ದು.
写真撮って、これこれとこれ。まあ実 際に見るけど。
ಇದು ಇಷ್ಟು ಪ್ಲಾಸ್ಟಿಕ್ ತಿಂದಿತ್ತು ಹೊಳಿ ನೋಡಿ. ಇದು ವೇಲ್ ಶಾರ್ಕ್ ತಿಂದದ್ದು ಪ್ಲಾಸ್ಟಿಕ್. ಓಷನಲ್ಲೆಲ್ಲ ಪ್ಲಾಸ್ಟಿಕ್ ಹಾಕಲ್ಲ ಅದು. ವಾಟರ್ ಬಾಡೀಸಲ್ಲೆಲ್ಲ ಹಾಕಿದ್ರೆ ಈ ಥರ ಪ್ರಾಣಿಗಳು ತಿಂದು ತ್ರಾಸ ಪಡ್ತಾಳೆ. ಹಾಕೋ ಇಲ್ಲಿ ಹಿಡಿದ ಮೇಲೆ ಅದನ್ನ ಅಷ್ಟು ಆಚೆ ಹಾಕ್ಸಿದ್ವಳ ಅದಷ್ಟು.
ಬಿಡು.
ಅದಕ್ಕೆ ಈ ಥರದ್ದು ಯೂಸ್ ಮಾಡಿ ಹೇಳ್ಕೊಟ್ಟಿದ್ದೆ ನೋಡಿ, ಯಾವ್ದು ರೀಯೂಸ್ ಮಾಡ ಮತ್ತು ಯಾವ ಥರ ಯೂಸ್ ರೀಯೂಸು ರೀಸೈಕಲ್ ಎಲ್ಲ ಮಾಡಾಳಿ. ನಿಂಗೆ ಇ V S ಅಲ್ಲಿದ್ದಲೆ ನಮಗೆ ಫೈವ್ ಅವರ್ಸ್ ಹೇಳ್ಕೊಟ್ಟಿದ್ದೆ.
Three hours three hours five hours.
ಹ್ಞೂ. ಓ ಇದೇನು ನೋಡು, ಇದು ಬೇರೆ ಥರ ಪೆಗ್ಮಿನ್ನು ಅರ್ಷಿ. ಹೆಸ್ರೆಲ್ಲಾರು ಬರ್ಕೊಂಡಿದ್ದ ನೋಡು. ಅದ್ರ ಕಣ್ಣತ್ರ ನೋಡು ಹೆಂಗಿದ್ದೋಳಿ. ಮೀನಾಗಿನ ಕೊಡ್ತವಲ್ಲ ಅದಕ್ಕೆ ಸ್ಮೆಲ್.
ಇದು ನೋಡಿ, ನಾವು ಬರ್ತಿದ್ದಂಗೆ ವಿಡಿಯೋಕ್ಕೆ ಒಳ್ಳೆ ಶೋ ಕೊಟ್ಟಿದೆ ಇದು. ಕೆಳಗಡೆ ಎಲ್ಲೋ ಇರುವಂಥ ಒಂದು ಬಾಲ್ ತೊಗೊಂಬಂದ್ಬಿಟ್ಟು ನೋಡಿ ಇಲ್ಲಿ ಆಟ ಆಡಿ ತೋರಿಸ್ತಾ ಇದೆ ಅದು. ಎಷ್ಟು ಚೆನ್ನಾಗಿ ಬಾಲ್ ತಗೊಂಡು ಬಾಯಲ್ಲಿ ಕಚ್ಕೊಂಡು ನೋಡಿ ಹೇಗೆ ಆಡ್ತಿದೆ ಅಂತ.
ಈ ಥರ ವಾಟರ್ ಕ್ವಾಲಿಟಿ ಟೆಸ್ಟ್ ಮಾಡಿ ಹಾಕ್ತಾರೆ ನೀರಿಗೆ, ಅಕ್ವೇರಿಯಮಿಗೆ. ಅದಷ್ಟು ಪ್ರೊಸೀಜರ್ ಆದಮೇಲೆ ಕೋರಲ್ ಟ್ಯಾಂಕಿಗೆ ನೀರಿಗೆ ಹೋಗೋದು, ನೀರು ಹೋಗೋದು. ಬಂದ ಜಾಗ ಇವಾಗ ಲೈಟೆಲ್ಲ ಹಾಕಿದ್ದಾರೆ.
ಆರುಷಿ ಮತ್ತು ಖುಷಿ ಇಬ್ಬರು ಒಂದೊಂದು ಬೇಕು ಅಂತ ಎತ್ಕೊಂಡಿದ್ದಾಯ್ತು ಇಲ್ಲಿ. ಎಷ್ಟು ಆರುಷಿದು? ತೌಸಂಡ್
ನೈನ್ ನೈಂಟಿ
ಇದು ನೋಡಿ,
ಅಲ್ಲ, thousand eight eight ninety yen,
ಅರೆ ಅದು ಅದು
clown fish.
night thousand eight ninety yen.
ಹೊಟ್ಟೆಗೆ
ಎಂಥ ಚಿಪ್ಸು? ಪೊಟೆಟೊ ಚಿಪ್ಸಾ?
Plant based items introduce ಮಾಡಿದ್ರು.
ಇಲ್ಲಿ ಚಿಪ್ಸಿನ ಪ್ಯಾಕ್ ಹಾಕ್ಕೊಂಡಿದೆ ಅಲ್ವಾ, ಆ ಬಾಕ್ಸ್ ನೋಡಿ, ಆ ಬುಟ್ಟಿ ಇದು ಕತ್ತದಿಂದ ಮಾಡಿದಂಥ ಬಾವಿ ಹಗ್ಗ ಎಲ್ಲ ಇರುತ್ತಲ್ಲ ಊರ ಕಡೆ ಎಲ್ಲ, ಆ ಹಗ್ಗದಿಂದ ಮಾಡಿದ್ದು ಸುತ್ತಿ ಸುತ್ತಿ. ನನಗೂ ಒಂದು ಐಡಿಯಾ ಬಂದಂಗಾಯಿತು, ನಾವು ಇದೇ ಥರ ಮಾಡಿದ್ರೆ ಹೇಗೆ ಅಂತ ಯೋಚನೆ ಮಾಡಿದೆ.
ಒಸಾಕಾ ಅಕ್ವೇರಿಯಂ ಕಯುಕನ್ ಚಂದ ಕಾಣಿಸ್ತದ ಲೈಟ್.
ಟಿಕೆಟ್ ಎಲ್ಲ ಕ್ಲೋಸ್.
ಎಸ್, ಇವಾಗ ಟೆಂಪೋಸನ್ ಮಾರ್ಕೆಟ್ ಪ್ಲೇಸಿಗೆ ಹೋಗ್ಬಪ್ಪ.
ಅಕ್ವೇರಿಯಮ್ಮಲ್ಲಿ ವಿಡಿಯೋ ಮಾಡಿದಂಥ ಇನ್ನೂ ಎಷ್ಟೋ ಚೆನ್ನಾಗಿರುವಂಥದ್ದೆಲ್ಲ ಕ್ಯಾಮರಾದಲ್ಲಿದೆ, ಅದನ್ನು ನಾನು ನೆಕ್ಸ್ಟ್ ವ್ಲಾಗಲ್ಲಿ ಶೇರ್ ಮಾಡ್ತೀನಿ. ಇವಾಗ ಮೊಬೈಲಲ್ಲಿ ಎಷ್ಟಿದೆಯೋ ಅಷ್ಟು ಮಾತ್ರ ಇಲ್ಲಿ ಶೇರ್ ಮಾಡ್ತಾ ಇದ್ದೀನಿ. ಇವತ್ತಿನ ಈ ವ್ಲಾಗ್ ನಿಮ್ಗೆ ಇಷ್ಟ ಆಗಿರುತ್ತೆ ಅಂತ ಅಂದ್ಕೊಂಡಿರ್ತೀನಿ. ಇಷ್ಟ ಆಗಿದ್ದರೆ, ಹೊಸಬರಾಗಿದ್ದರೆ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಬೇರೆಯವ್ರ ಜೊತೆ ಕೂಡ ಶೇರ್ ಮಾಡ್ಕೊಳ್ಳಿ. ನಿಮ್ಮ ಅನಿಸಿಕೆ ಅಭಿಪ್ರಾಯವನ್ನು ಕಮೆಂಟಲ್ಲಿ ತಿಳಿಸಿ, ಹಾಗೆ ಒಂದು ಲೈಕ್ ಮಾಡೋದನ್ನು ಮರಿಬೇಡಿ ಸ್ನೇಹಿತರೆ.